ಹೌದು, ಇವತ್ತು ನಾಳೆ ಇವತ್ತು ನಾಳೆ ಒಂದು ಎರಡು ಮೂರು ದಿವಸದೊಳಗಾಗಿ ಡಿ ಜಿಯಿಂದ ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗೆ, ಇಂಡಸ್ಟ್ರಿ ಕಾಮರ್ಸ್ ಇಂಡಸ್ಟ್ರೀಸಿಗೆ ಬರುತ್ತೆ, ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ಗೆ ಅವರಿಗೆ ಪತ್ರ ಬರಿತೇವೆ. ಈ ರೀತಿ ಫ್ರೀ ಸೇಲ್ಸ್ ಆಗಬಾರ್ದು, ಯಾರು ಹೋಗಿ ಆ್ಯಸಿಡನ್ನು ಎಲ್ಲಿ ಬೇಕಾದ್ರೂ ಕೊಂಡ್ಕೊಳ್ಳೋದಕ್ಕೆ ಆಗಬಾರ್ದು. ಎಲ್ಲಾದರೂ ಕೆಮಿಕಲ್ ಇದು ಡೀಲ್ ಮಾಡ್ತಾರಲ್ಲ, ಆ ಥರ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ನಾವು ನಿಷೇಧ ಮಾಡೋದಕ್ಕೆ ಪತ್ರ ಬರಿತೀವಿ ಪೊಲೀಸ್ ಪೊಲೀಸ್ ಕಡೆಯಿಂದ.
ಆಸಿಡ್ ದಾಳಿ ಸಂಬಂಧಪಟ್ಟ ಹಾಗೆ ಆಸಿಡ್ ನಿಷೇಧ ಮಾಡೋ ತರ ಪ್ರಸ್ತಾಪ ಇದೆ ಅಂತ ನಿಮಗೆ.
ಹೌದು, ಇವತ್ತು ನಾಳೆ ಇವತ್ತು ನಾಳೆ ಒಂದು ಎರಡು ಮೂರು ದಿವಸದೊಳಗಾಗಿ ಡಿ ಜಿಯಿಂದ ಸರ್ಕಾರಕ್ಕೆ ಸಂಬಂಧಪಟ್ಟ ಇಲಾಖೆಗೆ, ಇಂಡಸ್ಟ್ರಿ ಕಾಮರ್ಸ್ ಇಂಡಸ್ಟ್ರೀಸಿಗೆ ಬರುತ್ತೆ, ಕಾಮರ್ಸ್ ಆ್ಯಂಡ್ ಇಂಡಸ್ಟ್ರೀಸ್ಗೆ ಅವರಿಗೆ ಪತ್ರ ಬರಿತೇವೆ. ಈ ರೀತಿ ಫ್ರೀ ಸೇಲ್ಸ್ ಆಗಬಾರ್ದು, ಯಾರು ಹೋಗಿ ಆ್ಯಸಿಡನ್ನು ಎಲ್ಲಿ ಬೇಕಾದ್ರೂ ಕೊಂಡ್ಕೊಳ್ಳೋದಕ್ಕೆ ಆಗಬಾರ್ದು. ಎಲ್ಲಾದರೂ ಕೆಮಿಕಲ್ ಇದು ಡೀಲ್ ಮಾಡ್ತಾರಲ್ಲ, ಆ ಥರ ಅವ್ರಿಗೆ ಮಾತ್ರ ಪರ್ಮಿಷನ್ ಕೊಡಬೇಕು ಅಂತ ಹೇಳಿ ನಾವು ನಿಷೇಧ ಮಾಡೋದಕ್ಕೆ ಪತ್ರ ಬರಿತೀವಿ.